Hi friends, welcome to my channel. ಇದು Rashmi's vlogs. ಹೇಳೋದಾದರೆ ನಮಗೆ ಮನೆಯಲ್ಲೇ ಪುದೀನ ಎಲೆ ಸಿಗುತ್ತೆ. ಅದಕ್ಕೆ ಒಂದು 3-4 ಡ್ರಾಪ್ ಜೇನುತುಪ್ಪ ಹಾಕಿ, ಹಾಗೆ ಅದ್ರ ಜೊತೆ ಮುಲ್ತಾನ್ ಮಿಟ್ಟಿ ಅಥವಾ ಹುತ್ತದ ಮಣ್ಣು ಬರುತ್ತಲ್ವ, ಹುತ್ತದ ಮಣ್ಣು, ಅದು ಬೆಟರು. ಅದು ನಮಗೆ ಹುತ್ತದ ಮಣ್ಣು ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಮುಲ್ತಾನ್ ಮಿಟ್ಟಿನೇ ಯೂಸ್ ಮಾಡ್ಕೊಳ್ಬೋದು. ಮೂರು ಪದಾರ್ಥ ಯಾವುದು? ಪುದೀನ ಎಲೆ, ಜೇನುತುಪ್ಪ, ಹಾಗೆ ಮುಲ್ತಾನ್ ಮಿಟ್ಟಿ. ಅದೇ ಹೇಳಿದ್ನಲ್ಲ, ಹುತ್ತದ ಮಣ್ಣಿಲ್ಲ ಅಂದರೆ ಮುಲ್ತಾನ್ ಮಿಟ್ಟಿ ಹಾಕ್ಕೊಳ್ಬೇಕಾಗತ್ತೆ. ಈಗ ನನ್ನ ಹತ್ರ ಹುತ್ತದ ಮಣ್ಣಿಲ್ಲ, ಮುಲ್ತಾನ್ ಮಿಟ್ಟಿ ಹಾಕ್ತಾಯಿದ್ದೀನಿ. ಹಾಗೆ ಇವು ಮೂರನ್ನು ಹಾಕ್ಕೊಳ್ಬೇಕು: ಪುದೀನ ಎಲೆ, ಜೇನುತುಪ್ಪ, ಮುಲ್ತಾನ್ ಮಿಟ್ಟಿ. ಓಕೆನಾ? ಇದ್ರ ಜೊತೆ ಬೇಕಾದವರು ಲಿಂಬೆಹಣ್ಣು ರಸ ಆ್ಯಡ್ ಮಾಡ್ಕೊಳ್ಬೋದು. ಲಿಂಬೆಹಣ್ಣು ರಸ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಮೂರನ್ನು ರುಬ್ಕೊಳ್ಬೇಕಾಗತ್ತೆ. ಯಾವುದು? ಪುದೀನ ಎಲೆ, ಜೇನುತುಪ್ಪ ಹಾಕ್ಕೊಂಡು ಮತ್ತು ಆಮೇಲೆ ಏನದು ಮುಲ್ತಾನ್ ಮಿಟ್ಟಿ, ಅದನ್ನು ಹಾಕ್ಕೊಂಡು ಮೂರನ್ನು ಸೇರಿ ರುಬ್ಕೋಬೇಕು. ಓಕೆನಾ? ರುಬ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಪೇಸ್ಟ್ ಟೈಪಲ್ಲಿ ಮಾಡ್ಕೊಳ್ಬೇಕು. ಮುಖಕ್ಕೆ ಇದನ್ನು ಹಚ್ಚೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ಚರ್ಮದ ರಕ್ಷಣೆಯನ್ನು ಮಾಡ್ಕೊಳ್ಬೋದು. ಅದೇ ರೀತಿ ಜೊತೆಗೆ ಲಿಂಬೆ ರಸ ಇಲ್ಲಿದೆ ಅಲ್ವಾ, ಲಿಂಬೆ ರಸ ಉರಿಯುತ್ತೆ, ಉರಿಯಾಗುತ್ತೆ. ಇದು ಬೇಕಾದ್ರೆ ಹಾಕೊಳ್ಬೋದು, ಇಲ್ಲಾಂದರೆ ಬೇಡ. ಇಲ್ಲಾಂದರೆ ಪುದೀನ ಎಲೆ, ಜೇನುತುಪ್ಪ ಹಾಗೂ ಮುಲ್ತಾನ್ ಮಿಟ್ಟಿ ಇವು ಮೂರನ್ನು ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಮಾಡ್ಕೊಳ್ಬೇಕು. ಫೇಸ್ ಪ್ಯಾಕ್ ಮಾಡ್ಕೊಳ್ಬೇಕು, ಓಕೆನಾ? ಲಿಂಬೆಹಣ್ಣಿಂದ ಶುದ್ಧ ಆಗುತ್ತೆ, ಅದಕ್ಕೋಸ್ಕರ ಲಿಂಬೆಹಣ್ಣು ಹಾಕೋಬೇಕು. ಇದನ್ನು ಡೈಲಿ ಕೂಡ ನಿಮಗೆ ಫೇಸ್ ಪ್ಯಾಕ್ ಹಾಕಿ ಯೂಸ್ ಮಾಡಬೇಕಾಗತ್ತೆ. ಆವಾಗ ಮುಖ ಚೆನ್ನಾಗಿ ಇಟ್ಕೊಳ್ಬೋದು ನೀವು, ಓಕೆನಾ? ಇದಿಷ್ಟನ್ನು ಇವಾಗ ರುಬ್ಕೊಂಡು ಬರೋಣ. ಇದಕ್ಕಿವಾಗ ಈಗ ಜಾರಕ್ಕೆ ನಾನು ಪುದೀನ ಎಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಬಂಜರಸ್, ಇದು ಮುಲ್ತಾನ್ ಮಿಟ್ಟಿ ಪಪ್ಪಾಯದು. ಈಗ ಇದಕ್ಕೆ 1 ಸ್ಪೂನ್ ಮುಲ್ತಾನ್ ಮಿಟ್ಟಿ ಆ್ಯಡ್ ಮಾಡ್ತೀನಿ. 1 ಸ್ಪೂನ್ ಮುಲ್ತಾನ್ ಮಿಟ್ಟಿ ಹಾಕ್ಕೊಳ್ಬೇಕು. ಹಾಗೆ ಜೇನುತುಪ್ಪ ಒಂದು 4 ಡ್ರಾಪ್ ಹಾಕ್ಕೊಳ್ಬೇಕು.
ಇದ್ರ ಜೊತೆ ಇವಾಗ ನಾನು ನನಗೇನು ಮುಖ ಉರಿಯೋದಿಲ್ಲ ಲಿಂಬೆಹಣ್ಣು ರಸ ಹಾಕ್ಕೊಂಡ್ರೆ. ನಾನು ಅದಕ್ಕೆ ಇದಕ್ಕೀಗ ಲಿಂಬೆಹಣ್ಣು ರಸ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಇವಾಗ ಇದಿಷ್ಟನ್ನು ಇದರಲ್ಲೇನಿದೆ, ಪುದೀನ ಎಲೆ, ಮುಲ್ತಾನ್ ಮಿಟ್ಟಿ, ಜೇನುತುಪ್ಪ, ನಾನು ಲಿಂಬೆ ರಸ ಹಾಕ್ಕೊತಿದ್ದೀನಿ. ಇದು ಲಿಂಬೆಹಣ್ಣಿನ ರಸ ಫೇಸ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಕೆಲವ್ರಿಗೆ ಉರಿಯುತ್ತೆ, ಇನ್ನು ಕೆಲವ್ರಿಗೆ ಉರಿಯಲ್ಲ, ಪರವಾಗಿಲ್ಲ. ನನಗೇನು ಉರಿಯೋದಿಲ್ಲ ಇದು ಹಾಕ್ಕೊಂಡ್ರೆ, ನನಗಿದು ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಇವಾಗ ಇದಿಷ್ಟನ್ನು ರುಬ್ಕೊಂಡು ಬರ್ತೀನಿ. ಹಾಂ ಫ್ರೆಂಡ್ಸ್, ಇವಾಗ ನಾನು ರುಬ್ಕೊಂಡು ಬಂದಿದ್ದೀನಿ. ಈಗ ಫೇಸ್ ಪ್ಯಾಕ್ ಮಾಡ್ಕೊತೀನಿ. ಇದು ನ್ಯಾಚುರಲ್ ಫೇಸ್ ಪ್ಯಾಕ್. ಸುಮ್ಮನೆ ಆ ಕ್ರೀಮ್ ಈ ಕ್ರೀಮ್ ಹಚ್ಕೊಳೋದ್ರ ಬದಲು ನ್ಯಾಚುರಲ್ ಆಗಿ ಯೂಸ್ ಮಾಡಿದ್ರೆ ನಮ್ಮ ಫೇಸ್ ತುಂಬ ಚೆನ್ನಾಗಿರುತ್ತೆ. ಚಳಿ ಆಗ್ತಿದೆ ಫ್ರೆಂಡ್ಸ್, ಚಳಿ ಇದೆ ಅಲ್ವಾ ಇವಾಗ. ಇದು ನನಗೆ ಫೇಸ್ಗೆ ಅಪ್ಲೈ ಮಾಡ್ಕೊತಿದ್ದಂಗೆ ತಣ್ಣಗಾಗ್ತಿದೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ ಫ್ರೆಂಡ್ಸ್ ನೀವು. ಹೀಗೆ ಯಾವಾಗ್ಲೂ ಸಪೋರ್ಟ್ ಮಾಡಿ. ತಾನಾಗೆ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ ಫ್ರೆಂಡ್ಸ್, ತುಂಬ thanks, thank you so much. ಹಾಗೆ ವಿಡಿಯೋನೂ ಚೆನ್ನಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ವಿಡಿಯೋ ನೋಡಿ. ಅರ್ಧಂಬರ್ಧ ನೋಡಿದ್ರೆ ಏನೂ ಗೊತ್ತಾಗಲ್ಲ, ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಏನು ಮಾಡ್ತಿದ್ದೀನಿ, ಹೇಗೆ ಮಾಡ್ತಿದ್ದೀನಿ. ಸ್ಕಿಪ್ ಮಾಡಿದ್ರೆ ಒಂದೊಂದು ಎಗರೋಗುತ್ತೆ, ಗೊತ್ತಾಗಲ್ಲ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಲಿಲ್ವೋ ಅಂಥವರು ಕೇಳ್ತಾ ಫ್ಲೈಟ್ ಸೌಂಡ್ ಕಿವಿ ಕಿತ್ತೋಗುತ್ತೆ. ಹೇಳಿದ್ನಲ್ಲ ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವಾ ಅಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಹಚ್ಚಿ ಈಗ ಒಂದು ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆವಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಫೇಸ್ ಹೇಗೆ ಕಾಣುತ್ತೆ ಅಂತ. ನಾನು ಹೇಳೋದನ್ನೆಲ್ಲ ಒಂದೊಂದು ಫೇಸ್ ಪ್ಯಾಕ್ ಮಾಡ್ಕೊತ ಬನ್ನಿ. ಆದರೆ ಇದು ಮಾತ್ರ ನೀವು ಯಾವಾಗ ಯಾವಾಗ ಹಚ್ಕೊಳೋದಲ್ಲ, ಡೈಲಿ ಡೈಲಿ ಹಚ್ಚಬೇಕು, ಒಳ್ಳೆಯದು. ಡೈಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ಏನೇನು ಹಾಕಿದ್ದೀನಿ ಗೊತ್ತಲ್ವಾ? ಪುದೀನ ಎಲೆ, ಒಂದು 4 ಡ್ರಾಪ್ ಜೇನುತುಪ್ಪ, ಮುಲ್ತಾನ್ ಮಿಟ್ಟಿ, ನಿಂಬೆಹಣ್ಣು ರಸ. ಒಂದ್ಸತಿ ಟ್ರೈ ಮಾಡ್ಕೊಳ್ಳಿ, ಗೊತ್ತಾಗತ್ತೆ. ಮಾಡಿದ್ರೆ ಅಂದರೆ ಬಿಡೋಕ್ಕೆ ಹೋಗಬೇಡಿ. ನಾನು ಯಾವುದೇ ಫೇಸ್ ಪ್ಯಾಕ್ ಮಾಡಿದ್ರೂ ಯಾವಾಗಲೂ ಯೂಸ್ ಮಾಡ್ಕೊತಾ ಇರ್ರಿ, ಯೂಸ್ ಮಾಡಿಕೊಳ್ಳಿ, ತುಂಬ ಒಳ್ಳೆಯದು. ಸ್ಕಿನ್ ಕೇರ್ ಮಾಡ್ಕೊತಾ ಇರಬೇಕು, ಸ್ಕಿನ್ ಚೆನ್ನಾಗಿರುತ್ತೆ. ನಾನು ಹಚ್ಕೊಂಡಾಯಿತು. ಇದನ್ನು ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಕೋತೀನಿ, ಓಕೆನಾ? ಹಣೆ ಹಚ್ಚಿದ್ದು ಹೋಯ್ತು. ಹಾಫ್ ಆನ್ ಅವರ್ ಬಿಟ್ಕೊತೀನಿ. ಬಿಟ್ಕೊಂಡಾದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಫೇಸ್ ವಾಶ್ ಮಾಡ್ಕೊತೀನಿ. ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಎಲ್ಲ ಇಟ್ನಪ್ಪ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ. ಕೈಯಲ್ಲಿದೆ, ಬೇಜಾರಾಗಬೇಡಿ.